Audio Jungle.
Marriage engage ಪಾರ್ಟಿಯಲ್ಲಿ ನೀರಿನ ಬದಲಾಗಿ ಬೀರು ನೀಡಲಾಗುತ್ತಿದೆ. ಆದರೆ ತಪ್ಪದೆ ಮದುವೆಗೆ ಬನ್ನಿ ಎಂದು ವರ ಹೇಳುತ್ತಾ ಇದ್ದಾರೆ.
ಏನ್ ಸರ್, ಎಂಗೇಜ್ಮೆಂಟ್ಗೆ ಹಿಂಗ?
ನೋಡಿ ಬನ್ನಿ ಈ ದೃಶ್ಯ. ನೀರಿನ ಬದಲಿ ಬೀರು ಊಟದ ಜೊತೆಯಲ್ಲಿ.
ಮದುವೆಗೆ ಇನ್ನೇನ್ ಕೊಡ್ಬೋದು ನೀವು?
ಸರ್, ಇದಷ್ಟೇ ಅಲ್ಲ, ಇನ್ನೂ ನೋಡಿ, ಇನ್ನೂ ತುಂಬಾ ಬರುತ್ತೆ.
TEJ PRABHU NEWS.
ಸರ್, ಊಟ ಚೆನ್ನಾಗಿದೆಯಾ ಅಮ್ಮ? ಊಟ ಚೆನ್ನಾಗಿದೆಯಾ ಅಮ್ಮ? ಇವತ್ತು ನನ್ನ ಎಂಗೇಜ್ಮೆಂಟು. ಚೆನ್ನಾಗಿ ಊಟ ಮಾಡಿ, ಆಮೇಲೆ ಎಲ್ಲರೂ ನನ್ನ ಮದುವೆಗೆ ತಪ್ಪದೆ ಬರಬೇಕು. ಆವತ್ತು ಎಲ್ರಿಗೂ ಎರಡೆರಡು ಕ್ವಾಟ್ರು. ಹಾಂ, ಊಟ ಮಾಡಿ, ಮದ್ಯಪಾನ ಸೇವಿಸಿ, ನಮಗೆ ಆಶೀರ್ವಾದ ಮಾಡಿ.
ಏನೇ ರಾಣಿ ಇದು?
ಅಯ್ಯೋ, ಇನ್ನೊಂದು ತಗೊಳ್ಳೋಣ, ಇನ್ನೊಂದು ತಗೊಳ್ಳೋಣ, ಇನ್ನೊಂದು ತಗೊಳ್ಳಿ.
ಏನ್ ಸರ್, ಎಂಗೇಜ್ಮೆಂಟ್ಗೆ ಹಿಂಗ? ಇನ್ ಮದುವೆಗೆ ಇನ್ನೇನ್ ಕೊಡ್ಬೋದು ನೀವು?
ಸರ್, ಇದಷ್ಟೇ ಅಲ್ಲ, ಇನ್ನೂ ನೋಡಿ, ಇನ್ನೂ ತುಂಬಾ ಬರುತ್ತೆ.
ಸರ್, ಊಟ ಚೆನ್ನಾಗಿದೆಯಾ ಅಮ್ಮ? ಊಟ ಚೆನ್ನಾಗಿದೆಯಾ ಅಮ್ಮ? ಇವತ್ತು ನನ್ನ ಎಂಗೇಜ್ಮೆಂಟು. ಚೆನ್ನಾಗಿ ಊಟ ಮಾಡಿ, ಆಮೇಲೆ ಎಲ್ಲರೂ ನನ್ನ ಮದುವೆಗೆ ತಪ್ಪದೆ ಬರಬೇಕು. ಆವತ್ತು ಎಲ್ರಿಗೂ ಎರಡೆರಡು ಕ್ವಾಟ್ರು. ಹಾಂ, ಊಟ ಮಾಡಿ, ಮದ್ಯಪಾನ ಸೇವಿಸಿ, ನಮಗೆ ಆಶೀರ್ವಾದ ಮಾಡಿ.